ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಪ್ರತಿಮೆ ನಿರ್ಮಾಣ ಎಂ ಕೃಷ್ಣಪ್ಪ. ಬೆಂಗಳೂರು ಪ್ರೆಸ್ ಕ್ಲಬ್ ಸಭಾಂಗಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಐವತ್ತು ಅಡಿ ಎತ್ತರದ ಪ್ರತಿಮೆಯನ್ನು ಬೆಂಗಳೂರು ನಗರದಲ್ಲಿ ಪ್ರತಿಷ್ಠಾಪನೆ ಮಾಡಲು ಎಂದು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಸಂಸ್ಥಾಪಕ ಅಧ್ಯಕ್ಷರಾದ ಆನೇಕಲ್ ಮಸೂರ ಎಂ ಕೃಷ್ಣಪ್ಪರವರು ಮಾಧ್ಯಮಗೋಷ್ಠಿ ಏರ್ಪಡಿಸಿದ್ದರು. ಅಧ್ಯಕ್ಷರಾದ ಎಂ ಕೃಷ್ಣಪ್ಪ ರವರು ಮಾತನಾಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರು ನಮ್ಮ ದೇಶಕ್ಕೆ ಸಂವಿಧಾನ ಎಂಬ ಮಹಾನ್ ಗ್ರಂಥವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಸಾಮಾನತೆ ಮತ್ತು ಮಹಿಳೆಯರಿಗೆ ಸರಿಸಮಾನ ಸ್ಥಾನ ಎಲ್ಲರೂ ಸರಿಸಮಾನವಾಗಿ ಬದುಕು ಸಾಗಿಸಲು ಸಂವಿಧಾನ ಸಹಕಾರಿಯಾಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರು ಸಂವಿಧಾನವನ್ನು ಬರೆದು ದೇಶಕ್ಕೆ ಕೊಡುಗೆಯಾಗಿ ನೀಡಿದ ಕಾರಣದಿಂದ ದೇಶದಲ್ಲಿ ಎಲ್ಲರೂ ಸಹೋದರತ್ವ ಮತ್ತು ಸಹಬಾಳ್ಮೆಯಿಂದ ಬದುಕುತ್ತಿದ್ದಾರೆ. ಅಂಬೇಡ್ಕರ್ ರವರ ಜೀವನ ಆದರ್ಶವನ್ನು ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ತೆಲಂಗಾಣದಲ್ಲಿ ನೂರ ಇಪ್ಪತ್ತು ಅಡಿ ಪ್ರತಿಮೆ ನಿರ್ಮಿಸಲಾಗಿದೆ, ರಾಜ್ಯದಲ್ಲಿಯೂ ನೂರ ಐವತ್ತು ಅಡಿ ಉದ್ದದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಪ್ರತಿಮೆ ಸ್ಥಾಪಿಸಬೇಕು ಎಂಬುದು ರಾಜ್ಯ ಸರ್ಕಾರ ಮನವಿ ಸಲ್ಲಿಸಲಾಗುವುದು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಅಧ್ಯಕ್ಷೆ ಬೊಮ್ಮಸಂದ್ರ ರೇಣುಕಾ, ಉಪಾಧ್ಯಕ್ಷ ಮಣಿಗಾನಹಳ್ಳಿ ವಿ ಶ್ರೀನಿವಾಸ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯಕವಿ, ರಾಜ್ಯ ಕಾರ್ಯಾಧ್ಯಕ್ಷ ರವಿಚಂದ್ರ ಎಸ್ ಮೀಸೆ ರಾಮಣ್ಣ, ರಾಜ್ಯ ಮಹಿಳಾ ಗೌರವಾಧ್ಯಕ್ಷ ಸಿ ಮೀನಾಕ್ಷಿ, ಮುಖಂಡರುಗಳಾದ ಪಿ ಮಂಜುನಾಥ್, ಕೊಪ್ಪ ಮುನಿರಾಜಣ್ಣ, ಶೇಖ್ ರಿಜ್ವಾನ್ ರವರು ಭಾಗವಹಿಸಿದ್ದರು.
R K news, Imran Khan, Chintamani.
Doctor B R Ambedkar ಅವರ ಪುತ್ಲಿಯನ್ನು ಈಗಾಗಲೇ ನಮ್ಮ ಪಕ್ಕದ ರಾಜ್ಯದ ತೆಲಂಗಾಣದಲ್ಲಿ ನೂರ ಇಪ್ಪತ್ತಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿ ನೂರ ಇಪ್ಪತ್ತಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ನೂರ ಐವತ್ತಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ನಿರ್ಮಾಣ ಮಾಡಿಕೊಡ್ಬೇಕೆಂದು ನಾವು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ನಾವು ಒಂದು ಪತ್ರಿಕೆಯ ಗೋಷ್ಠಿಯಲ್ಲಿ ನಾವು ನಿರ್ಮಾಣ ಮಾಡಬೇಕು. ಪತ್ರಿಕಾ ಮಾಧ್ಯಮ ಮಿತ್ರರಲ್ಲಿ ಮತ್ತು ಟಿವಿ ಮಾಧ್ಯಮ ಮಿತ್ರರಲ್ಲಿ ನಾವು ಹೇಳ್ಕೊಂತ ಇದ್ದೀವಿ. ಈ ವಿಚಾರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಕರ್ನಾಟಕ ರಾಜಧಾನಿಯಾದ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಿಲ್ಲ ಅಂತ ಪಕ್ಷದಲ್ಲಿ ನಾವು ವಿಧಾನಸೌಧಕ್ಕೆ ಒಂದು ಸಾವಿರಾರು ಜನ ಒಂದು ಬೃಹತ್ ಪ್ರತಿಭಟನೆ ಮುಖಾಂತರ ನಾವು ಮುತ್ತಿಗೆ ಹಾಕ್ಬೇಕಂತ ಹೇಳಿ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಜೈ ಭೀಮ್.
ಈ ಬಗ್ಗೆ ಯಾರಿಗಾದ್ರು ಮನವಿ ಕೊಟ್ಟಿದ್ದೀರಾ ಸರ್?
ಈಗ ಮೊದಲಿಗೆ ಮೊದಲಿಗೆ ಒಂದು ಪತ್ರಿಕೆ ಪ್ರಕಟಣೆ ಮಾಡ್ತಾ ನಂತರ ಆಮೇಲೆ ನಾವು ಒಂದು ಡಿ ಸಿ ಕಚೇರಿಗೆ ಮನವಿ ಕೊಡ್ತೇವೆ.
ಸರ್ಕಾರದ ಪ್ರತಿನಿಧಿಗಳಿಗೆ ಕೊಡಲ್ವಾ? ಮಿನಿಸ್ಟರು.
ಹಾಂ ಸರ್, ನಂತರ ಕೊಡ್ತೀವಿ. ಒಂದು ಪಕ್ಷ ಪ್ರತಿನಿಧಿಗಳು ನಮ್ಮ ಟಿ ವಿ ವಿಚಾರವಾಗಲಿ ಮತ್ತು ಪತ್ರಿಕೆ ಮನೆಯಲ್ಲಿ ಪ್ರಕಟಣೆ ಆಗಿ ಆ ವಿಚಾರಗಳು ಎಚ್ಚೆತ್ತುಕೊಂಡಿಲ್ಲ ಅಂದರೆ ನಾವು ಒಂದು ಹಂತ ಹಂತವಾಗಿ ಒಂದು ಪ್ರತಿಭಟನೆ ಮುಖಾಂತರ ಅವನ್ನು ಖಂಡಿಸ್ತೀವಿ.
ಸರ್, ಡಿ ಸಿ ಅವರು ಬೆಂಗಳೂರಲ್ಲಿ ಯಾವ ಭಾಗದಲ್ಲಿ ಬೇಕು ಅಂತ ಕೇಳಿ ನೀವು ಮನವಿಯನ್ನು ಕೊಟ್ಟಿದ್ದೀವಿ.
ಬೆಂಗಳೂರು ರಾಜ್ಯದಲ್ಲಿ ಮತ್ತು ಕರ್ನಾಟಕದಲ್ಲಿ ಬೆಂಗಳೂರು ಭಾಗ ಎಲ್ಲೇ ಇರ್ಬೋದು, ನೀವು ಒಂದು ಒಳ್ಳೆ ಜಾಗವನ್ನು ಗುರುತಿಸಿ ಒಂದು ಪುತ್ಲಿ ನಿರ್ಮಾಣ ಮಾಡೋದು ನಾವು ಖಂಡಿಸ್ತೀವಿ.
ಯಾವ ಜಾಗದಲ್ಲಿ ಸರ್? ಸಾಮಾನ್ಯ ಮುಖ್ಯವಾಗಿ ಜಾಗದಲ್ಲಿ ಅಂಬೇಡ್ಕರ್, ಬಾಬಾ ಅಂಬೇಡ್ಕರ್ ಸರ್ ಹಾಕಿದ್ದಾರೆ ಈಗ, ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅಡಿ ಕಮ್ಮಿ ಆಯಿತು, ನೂರ ಇಪ್ಪತ್ತು ಕೇಳ್ತಾ ಇದ್ದಾರೆ ಈಗ.
ಇರಬೇಕು ಅಂಬೇಡ್ಕರ್ ಪುತ್ಲಿ ಇದೆ, ಇಲ್ಲ ಇಲ್ಲ ಒಂದು ಹತ್ತು ಅಡಿ, ಹದಿನೈದು ಅಡಿ, ಇಪ್ಪತ್ತು ಅಡಿ ಇದೆ. ಈಗಾಗಲೇ ಆಂಧ್ರ ಮತ್ತು ತೆಲಂಗಾಣದಲ್ಲಿ ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಅಡಿ ಇರೋದ್ರಿಂದ ನಮ್ಮ ಕ- ಬೆಂಗಳೂರಿನಲ್ಲಿ ನೂರೈವತ್ತು ಅಡಿ ಪುತ್ಲಿ ಒಂದು ನಿರ್ಮಾಣ ಮಾಡಬೇಕು. ನಾವು ಅಂಬೇಡ್ಕರ್ ವಿಚಾರದಿಂದ ಒತ್ತಾಯ ಒತ್ತಾಯ ಮಾಡ್ತೇವೆ.
ಏನಿವತ್ತು ಬೆಂಗ್ ಬೆಂದಕಾಳೂರು ಅಂತ ಏನು ನಮ್ಮ ಬೆಂಗಳೂರು ಇದೆ, ಅಲ್ಲಿ ನಾವು ನೂರೈವತ್ತು ಅಡಿ ಎತ್ತರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಿ ನಿರ್ಮಿಸುವಂತೆ ಒತ್ತಾಯ. ಒತ್ತಾಯ ಯಾಕೆ ಅಂತ ಹೇಳಿದ್ರೆ, ತೆಲಂಗಾಣದಲ್ಲಿ ನೂರ ಇಪ್ಪತ್ತು ಅಡಿ ಇದೆ ನಮ್ಮ ಭಾರತ ರಾಜ್ಯದಲ್ಲಿ, ಹಾಗೆ ಆಂಧ್ರದಲ್ಲಿ ನೂರ ಇಪ್ಪತ್ತೈದು ಅಡಿ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ನಾವು ಕರ್ನಾಟಕ ರಾಜಧಾನಿ ನಮ್ಮದು ಆಗಿರುವಾಗ ಇಲ್ಲಿ ಯಾಕೆ ನೂರ ಐವತ್ತು ಅಡಿ ಇರಬಾರ್ದು ಅಂತ ನಮ್ಮ ಪ್ರಶ್ನೆ. ನಾವಿವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶನೇ ಇದು. ಪ್ರಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ನಾವು ಒತ್ತಾಯ ಮಾಡ್ತಾ ಇರೋದು ನೂರೈವತ್ತಡಿ ಎಲ್ಲ ಜಾತಿ ವರ್ಗಗಳ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಪುತ್ಥಳಿ ನೂರೈವತ್ತಡಿ ನಮ್ಗೆ ಬೇಕೇ ಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೀವಿ. ಈಗ ಈಗಾಗಲೇ ನಮ್ಮ ಏನು ಏರ್ಪೋರ್ಟಲ್ಲಿ ಖುಷಿ ಆಗ್ಬೇಕಂತ ಹೇಳಿದ್ರೆ ನೂರೈವತ್ತಡಿ ನಿರ್ಮಾಣ ಆಗಲೇಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕೆ ಒತ್ತಾಯಿಸಿ ನಮ್ಮ ಕರ್ನಾಟಕದಲ್ಲಿ ಎಲ್ಲ ರಾಜ್ಯ ರಾಜ್ಯಗಳಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಸರ್ಕಾರಕ್ಕೂ ಹೇಳ್ತಾ ಇದ್ದೀವಿ. ಆ ಮೊದಲಿಗೆ ನಾವು ಡಿ ಸಿ ಅವರಿಗೆ ಒಂದು ಮನವಿ ಕೊಡ್ತೀವಿ. ಆ ಮನವಿಗೆ ಅವರು ಏನು ನಿಮ್ಮ ಮಾಧ್ಯಮ ಮಿತ್ರರು ಏನು ತಿಳಿಸಿ ಹೇಳ್ತೀರೋ ಅದ್ರ ಮೇಲೆ ನಮ್ಮ ಒತ್ತಾಯ ನಿಂತಿರುತ್ತೆ ಅಂತ ಹೇಳ್ತಾ ಈ ಮುಖಾಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ರಾಜ್ಯ ಸಮಿತಿ ವತಿಯಿಂದ ಕರ್ನಾಟಕದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಜೈ ಭೀಮ್.
ಈಗ ನೂರೈವತ್ತು ಅಡಿ ಕೇಳ್ತಾ ಇದ್ದೀರಾ, ನೂರೈವತ್ತು ಅಡಿನೇ ಯಾಕೆ ಕೇಳ್ತಾ ಇದ್ದೀರಾ ಪರ್ಟಿಕ್ಯುಲರ್ ಆಗಿ?
ಸರ್, ಆಂಧ್ರದಲ್ಲಿ ನೂರ ನೂರ ಇಪ್ಪತ್ತೈದು ಅಡಿ ಇದೆ. ನಮ್ಮ ಬೆಂಗಳೂರು ರಾಜಧಾನಿ ಆಗಿರೋದ್ರಿಂದ ನಾವು ನೂರೈವತ್ತೈದು ಅಡಿ ನೂರೈವತ್ತು ಅಡಿ ಕೇಳೋದು ಏನ್ ತಪ್ಪೇನಿಲ್ವಲ್ಲ?
ಅಲ್ಲ, ತಪ್ಪಲ್ಲ, ಯಾಕೆ ನೂರೈವತ್ತೇ ಯಾಕೆ ಅಂತ?
ನೂರೈವತ್ತು ಅಡಿ ಯಾಕೆ ಬೇಕು ಅಂತ ಹೇಳಿದ್ರೆ ನಮ್ಮ ಒತ್ತಾಯದಲ್ಲಿ ನೂರೈವತ್ತು ಅಡಿ ಇರ್ಲಿ ಅಂತೇಳಿ ನಾವು ಕೇಳ್ಕೊತಾ ಇದೀವಿ, ಇರ್ಬೇಕು. ನೂರೈವತ್ತು ಅಡಿ ಐವತ್ತು ಇಪ್ಪತ್ತೈದು ಅಡಿ ಅಲ್ಲಿ ಆಂಧ್ರದ ಇದೆ, ತೆಲಂಗಾಣ ನೂರೈವತ್ತು ನೂರ ಇಪ್ಪತ್ತು ಅಡಿ ಇದೆ. ಅದಕ್ಕೆ ನಮ್ಗೆ ಸ್ವಲ್ಪ ಜಾಸ್ತಿ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಅದು ಸರಿ, ಈ ಈ ಎತ್ತರ ಜಾಸ್ತಿ ಮಾಡೋದರಿಂದ ಯಾವ ರೀತಿ ಅನುಕೂಲ ಆಗ್ತದೆ? ಈಗ ಅದರ ಬದಲು ನಿಮ್ಮ ಜನಾಂಗವನ್ನ ಎತ್ತರಿಸಿದ್ರೆ ಅದು ಒಳ್ಳೇದಲ್ವಾ?
ಸರ್, ಜನಾಂಗದ ಎತ್ತರಿಸಿದ್ರೆ ಎಲ್ಲ ನಮ್ಮ ಫಸ್ಟ್ ನಮ್ಮ ಪತ್ರಿಕೆಗೋಷ್ಠಿ ಮುಕ್ತಾಯ ಆದ್ಮೇಲೆ ಅದ್ರ ಮೇಲೆ ನೀವು ಪ್ರಶ್ನೆಗಳು ಕೇಳಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಫಸ್ಟ್ ನಾವು ಬಂದಿರೋದು ಕೆ- ಒತ್ತಾಯಿಸ್ತಾ ಇದ್ದೀವಿ. ಅದ್ರ ಮುಖಾಂತರ ಮಾಧ್ಯಮ ಮಿತ್ರರು ಏನ್ ಹೇಳ್ತಾರೆ, ಅದ್ರ ಸರ್ಕಾರಕ್ಕೆ ಯಾವ ತರ ನ್ಯೂಸ್ ಮುಟ್ಟಿಸ್ತಾರೆ ಅನ್ನೋದ್ರ ಮೇಲೆ ಇರುತ್ತೆ. ಫಸ್ಟ್ ಪತ್ರಿಕಾಗೋಷ್ಠಿ ಮುಗಿದ್ಮೇಲೆ ನೀವು ಕ್ವಶನ್ಸ್ ಮಾಡ್ಬೋದು.
ಆ ಮುಗಿಸಿ ಮುಗಿಸಿ.
ಈಗ ನನ್ನ ಹೆಸರು ಉದಯಕವಿ ರವಿಚಂದ್ರ ಎಸ್ ಅಂತೇಳಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ಈಗ ನೀವೇನು ಮಾಧ್ಯಮದವರು ಪ್ರಶ್ನೆ ಕೇಳ್ತಿದ್ದೀರಾ, ನೂರೈವತ್ತು ಅಡಿ ಎತ್ತರವನ್ನೇ ಯಾಕೆ ಇಡಬೇಕು ಅಂತ ಪ್ರಶ್ನೆ ಕೇಳ್ತಿದ್ದೀರಾ, ಸಂತೋಷ. ಯಾಕೆ ಅಂತಂದ್ರೆ ನೋಡಿ, ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ನಾನು ಅಹಿಂದ ನಾಯಕ, ನಾನು ಯಾವಾಗ್ಲೂ ಕೂಡ ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ, ಅದರಲ್ಲೂ ವಿಶೇಷವಾಗಿ ದಲಿತರ ಪರವಾಗಿ ಇರ್ತಕ್ಕಂಥ.